ಕರ್ನಾಟಕನಲ್ಲಿ ರಿಲೀಸ್ ಆಗಿದೆ ಇವತ್ತು. ತುಂಬ ಖುಷಿ ಆಯಿತು ಭಾಳ. ಇದು ತೆಲುಗಿನಲ್ಲಿ ಆಲ್ರೆಡಿ ರಿಲೀಸ್ ಆಗಿದೆ, ಅಲ್ಲಿ ಸೂಪರ್ ಟಾಕ್ ಇತ್ತು. ಸೊ ಕನ್ನಡನಲ್ಲಿ ನಮ್ಮ ಕಡೆಯವರೆಲ್ಲ ಇಲ್ಲೇ ಅವರೇ, ಲೋಕಲ್ ಅವರು. So all out Karnataka release ಮಾಡಿದ್ದೀವಿ. ಸೊ ಎಲ್ಲ ಫೀಡ್ಬ್ಯಾಕ್ ಚೆನ್ನಾಗಿದೆ. ಸೊ ಕರ್ನಾಟಕದಲ್ಲಿ ಪ್ರತಿಯೊಬ್ಬರದ್ದು ಆಶೀರ್ವಾದ ಬೇಕಾಯಿತು. Thank you so much.
Film ಚೆನ್ನಾಗಿದೆ, ಕಾಮಿಡಿ ಎಲ್ಲ ಚೆನ್ನಾಗಿದೆ, ಫ್ಯಾಮಿಲಿ ಬಂದು ನೋಡ್ಬೋದು, ಚೆನ್ನಾಗಿದೆ.
ಸಿನಿಮಾ ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯಿತು.
ನಿಮಗೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಸಾಂಗ್ ಇಷ್ಟ ಆಯ್ತಾ?
ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಕಾಮಿಡಿ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಎಲ್ಲಿ ಎಲ್ಲರೂ ನೋಡ್ಬೋದು, ಚೆನ್ನಾಗಿದೆ.
ಬನ್ನಿ ಮೇಡಮ್, ಬನ್ನಿ.
ಚೆನ್ನಾಗಿತ್ತು. ಆ್ಯಂಡ್ ಮೇನ್ಲಿ ಕ್ಯಾಸ್ಟಿಂಗ್ ತುಂಬ ಚೆನ್ನಾಗಿತ್ತು. ಈಗಿನ ಯೂತ್ಸ್ ಜಾಸ್ತಿ ನೋಡೋದಂದರೆ ಸಾಂಗ್ಸ್ ಹೇಗಿದೆ, ಆಮೇಲೆ ಸ್ಟೋರಿ ಡೆಪ್ತ್ ಏನಿದೆ, ಇನ್ನೊಂದು ಕ್ಯಾಸ್ಟಿಂಗ್ ಯಾವ ಥರ ಇರುತ್ತೆ, ಆ ಥರ ಕ್ಯಾರೆಕ್ಟರ್ಸ್ಗೆ ಯಾವ ಥರ ಫೇಸ್ ಹಾಕಿದರೆ, ಅಂದರೆ ನಮ್ಮ ಹೀರೋ ಕ್ಯಾರೆಕ್ಟರ್ ಏನಿದೆ ಅವ್ರಿಗೆ ಮಾಸು ಕ್ಲಾಸು ಎಷ್ಟು ಚೆನ್ನಾಗಿ ಸೂಟ್ ಆಗ್ತಾ ಇದೆ ಅಂತ ಹೇಳಿದರೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಸ್ಟೋರಿ ಕೂಡ ಹಾಗೆ, ಇಂಟರ್ವಲ್ ಬಿಫೋರ್ ಹೇಗೆ ತಗೊಂಡೋಗಿದ್ದಾರೆ, ಆಫ್ಟರ್ ಹೇಗೆ ತಗೊಂಡೋಗಿದ್ದಾರೆ, ಆಡಿಯನ್ಸ್ಗೆ ಸ್ವಲ್ಪನೂ ಬೇಜಾರಾಗದೇ ಇರೋ ಥರ, ಆ್ಯಂಡ್ ಸಿನಿಮಾನ ಮತ್ತೊಮ್ಮೆ ನೋಡಿದ್ರು ಫ್ಯಾಮಿಲಿ ಜೊತೆ ಮತ್ತೊಮ್ಮೆ ನೋಡಿದ್ರು ಕೂಡ ಬೇಜಾರಾಗದೇ ಇರೋ ಥರ, ಆ್ಯಂಡ್ ಫ್ಯಾಮಿಲಿ ಕೂಡ ಕೂತು ನೋಡೋ ಥರ, ಆ್ಯಂಡ್ ಟ್ವಿಸ್ಟ್ ತುಂಬ ಚೆನ್ನಾಗಿದೆ. ಒಬ್ಬರ ದ್ವೇಷವನ್ನು ಇನ್ನೊಬ್ಬರು ಅಂದರೆ ಹೇಗೆ ಎಕ್ಸ್ಚೇಂಜ್ ಮಾಡಿಕೊಂಡು ಕೂಡ ಅವರು ಏನು ಸೇಡನ್ನು ತೀರಿಸ್ಕೋಬೋದು ಅನ್ನೋದನ್ನು ತೋರಿಸಿದ್ರು.
ಮೂವಿ ಚೆನ್ನಾಗಿತ್ತು. ಅದು ಅಲ್ಲ ಎಲ್ಲಕ್ಕಿಂತ ಜಾಸ್ತಿ ಎಂಟ ಎಂಟರ್ಟೈನ್ಮೆಂಟ್ ಸಿಕ್ತು ಎಲ್ಲರಿಗೂ. ಹೊಟ್ಟೆ ತುಂಬ ನಕ್ಕಿದ್ದೀವಿ, ಹೊಟ್ಟೆ ನೋವ್ತೈತೆ. ಸೊ ಮೊ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂತ್ಕೊಂಡು ನೋಡ್ಬೋದು. ಸಾಂಗ್ಸ್ ಎಲ್ಲ ಚೆನ್ನಾಗೈತೆ, ಮೂವಿ ಸಖತ್ತಾಗೈತೆ.
ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಯಾಕಂದರೆ ಒಳ್ಳೆ ಸಾಂಗ್ಸ್ ಇದೆ ಇದರಲ್ಲಿ, ಒಂದು ಒಳ್ಳೆ ಐಟಮ್ ಸಾಂಗು ಕೂಡ ಇದೆ. ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. ಹೊಸ ಸ್ಟೋರಿನ ನಾವು ಇಲ್ಲಿ ತೋರಿಸಿದ್ವಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರಲ್ಲಿ ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಫಿಲಮ್ ಚೆನ್ನಾಗೈತೆ. ಅದನ್ನ ನಾವು ಜೋಕ್ಸ್ ಎಲ್ಲ ಕೇಳಿಸ್ಕೊಂಡೆ ಹೊಟ್ಟೆ ನೋವು ನೋವ್ತಿತ್ತು ಅದನ್ನ ಕೇಳಿಸ್ಕೊಂಡು. ಜೈಲಿನಲ್ಲಿರೋ ಹುಡುಗಿನೂ ಚೆನ್ನಾಗಿದ್ದಾರೆ, ಅವ್ರ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗೈತೆ.
ಬಾಮ ನೀನ್ ಬಾಮ ಬಾ, ಹೇಳು ಹೆಂಗಿದೆ ಮೂವಿ?
ಮೂವಿ ತುಂಬ ಚೆನ್ನಾಗಿತ್ತು. ಇಂಟರ್ವೆಲ್ ಆದಮೇಲೆ ಟ್ವಿಸ್ಟ್ ತುಂಬ ಇಷ್ಟ ಆಯಿತು.
ಬನ್ನಿ ಸರ್, ಹೇಳಿ ಸರ್.
ನೀವು ಮಾತಾಡಿ, ಮಾತಾಡ್ತೀನಿ ಆಮೇಲೆ.
ಈಗ ನಾವು ಪ್ರೊಡ್ಯೂಸ್ ಮಾಡಿದ್ದೀವಿ ಇದು Rudraveena. So first attempt, first movie in the Karnataka releasing. Chandan ಅವ್ರದ್ದು ತುಂಬ hard work, almost last one ವೀಕಿಂದ ನಿದ್ರೆ ಇಲ್ಲ ಅವ್ರದ್ದು. So all over across Karnataka release ಮಾಡಿದ್ವಿ. ತುಂಬ ಥಿಯೇಟರ್ಸಲ್ಲ ಬಂದಿದೆ, ಮೈಸೂರು ಇಲ್ಲಿ, ಅಕ್ರಾಸ್ ಬ್ಯಾಂಗ್ಳೂರು ಇಲ್ಲಿ, ಒಳ್ಳೆ ಒಳ್ಳೆ ಥಿಯೇಟರ್ಸಲ್ಲಿ ರಿಲೀಸ್ ಮಾಡಿದ್ವಿ.
ಮೊದಲನೇದಾಗಿ ಓಪನಿಂಗ್ ಸೀನ್ ನೋಡಿದೆ, ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಸೀನ್ ನೋಡಿದೆ, ಚೆನ್ನಾಗಿದೆ. ತುಂಬ ಆಮೇಲೆ ಮ್ಯಾಟ್ನಿ ನೋಡಬೇಕು, ಸ್ವಲ್ಪ ಆರ್ಗನೈಸಿಂಗ್ ಅದು ಇದು ಅದು ಡಿಸ್ಟ್ರಿಬ್ಯೂಟರ್ ವರ್ಕ್ ಅನ್ನೋದು ಇರುತ್ತಲ್ಲ ಅದು. ಸಿನಿಮಾ ಬಗ್ಗೆ ನೋಡಿ ಮಾತಾಡೋದಕ್ಕಿಂತ ನಾನು ಒಂದು ಮಾತು ಹೇಳ್ತೀನಿ, ಪ್ರೊಡ್ಯೂಸರ್ ಬಂದು ಲಕ್ಷ್ಮಣ್ ಅಂತ ಅಂದ್ಬಿಟ್ಟು ನಮ್ಗೆ ಒಳ್ಳೆ ಸ್ನೇಹಿತರು. ಇವ್ರು ಮೂಲತಃ ಇಲ್ಲೇ ಬೆಂಗಳೂರಿನವರೇನೆ ಇವರು. ಇವ್ರ ಮಿಸ್ಸಸ್ ಇಲ್ಲೇ ನಮ್ಮ ಕರ್ನಾಟಕದ ಕನ್ನಡತಿ ಇವ್ರ ಮಿಸ್ಸಸ್ಸು. ಇಲ್ಲಿಂದ ಹೋಗಿ ತೆಲುಗು ಸಿನಿಮಾನ ಮಾಡಿ ಅಲ್ಲಿ ಆಂಧ್ರದಲ್ಲಿ ಅವರು ಸ್ಕ್ರೀನಿಂಗ್ ಮಾಡಿದ್ರು. ಅಲ್ಲಿ ಒಂದು ಲೆವೆಲ್ಗೆ ಹೋಯ್ತು ಸಿನಿಮಾ. ಅವತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದು ಗಂಧದ ಗುಡಿ ರಿಲೀಸ್ ಇತ್ತು. ಹಾಗಾಗಿ ಇಲ್ಲ ಸರ್, ನಾವು ಅಪ್ಪು ಅವ್ರ ದೊಡ್ಡ ಅಭಿಮಾನಿ, ಅವ್ರ ವಿರುದ್ಧ ನಾವು ಸಿನಿಮಾ ರಿಲೀಸ್ ಮಾಡಲ್ಲ ಅಂತ ಹೇಳಿ ಪೋಸ್ಟ್ಪೋನ್ ಮಾಡಿದ್ರು. ತದನಂತರ ಒಂದು ವರ್ಷ ಅವ್ರ ಕೈಲಿ ಸಿನಿಮಾ ಮಾಡೋಕ್ಕಾಗಿರಲಿಲ್ಲ. ನನಗೆ ಕೇಳಿದಾಗ ಹಿಂಗೆ ಹಿಂಗೆ ಮಾಡಿ.